ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ಹೇಳ್ತಾ ಇದ್ದೀನಿ. ಶ್ರೀ ಸುಧೀಂದ್ರ ತೀರ್ಥರು ವೃಂದಾವನಸ್ಥರಾದರು. ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಆಶ್ರಮವನ್ನು ತೆಗೆದುಕೊಂಡಾಗಿನಿಂದಲೂ ನಿತ್ಯವೂ ಗುರುಸೇವೆಯನ್ನು ಮಾಡುತ್ತಿದ್ದರು. ಬೆಳಗಿನ ಜಾವ ಎದ್ದಾಗಿನಿಂದ ರಾತ್ರಿ ವಿಶ್ರಾಂತಿ ಪಡೆಯುವ ತನಕವೂ ತಾವೇ ಖುದ್ದಾಗಿ ಗುರುಸೇವೆಯನ್ನು ಮಾಡುತ್ತಿದ್ದರು. ಅತ್ಯಂತ ಭಕ್ತಿ ವಿಶ್ವಾಸದಿಂದ ಗುರುಗಳನ್ನು ಕಾಣುತ್ತಿದ್ದರು. ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರು ಕೂಡ ಎಂದೂ ಶಿಷ್ಯರನ್ನು ಬಿಟ್ಟು ಇರುತ್ತಿರಲಿಲ್ಲ. ಸಂಚಾರದಲ್ಲಿಯೂ ಜೊತೆಗೆ ಇರುತ್ತಿದ್ದರು. ಲೋಕದ ಜನತೆಯು ಉಭಯ ಶ್ರೀಪಾದರನ್ನು ಕಂಡು ಕೃತಕೃತ್ಯರಾಗುತ್ತಿದ್ದರು. ಒಮ್ಮೆ 2-3 ತಿಂಗಳುಗಳ ಕಾಲ ನಿರಂತರವಾಗಿ ಪ್ರಯಾಣ ಮಾಡುವ ಸಂದರ್ಭ ಬಂದಿತ್ತು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿವಸ ಹಂಪೆ ಕ್ಷೇತ್ರಕ್ಕೆ ಇಬ್ಬರು ಗುರುಗಳು ಆಗಮಿಸಿದರು. 10 ದಿವಸಗಳ ತನಕ ಅಲ್ಲಿಯೇ ವಾಸ ಮಾಡಿದರು. ಈಗಿನ ನವವೃಂದಾವನದ ಸನ್ನಿಧಾನದಲ್ಲಿ ಶ್ರೀ ಪದ್ಮನಾಭ ತೀರ್ಥ ಮೊದಲಾದ ಗುರುಗಳನ್ನು ಪೂಜಿಸುತ್ತಾ ಕಾಲ ಕಳೆದರು. ಅಂದೊಂದು ದಿನ ಇದ್ದಕ್ಕಿದ್ದಂತೆ ಅಸ್ವಸ್ಥರಾದರು.
ಕೇವಲ ಸ್ನಾನ ಆಹ್ನಿಕ
ಜಪತಪಗಳನ್ನಷ್ಟೇ ಮಾಡುತ್ತಾ ಹಾಲು ಹಣ್ಣುಗಳನ್ನಷ್ಟೇ ಸೇವಿಸುತ್ತಾ ಶ್ರೀ ಸುಧೀಂದ್ರ ತೀರ್ಥರು ಭಗವಂತನ ಧ್ಯಾನದಲ್ಲಿ ಆಸಕ್ತರಾಗಿದ್ದರು. ಶಾಲಿವಾಹನ ಶಕ 1445ರ ರುಧಿರೋದ್ಗಾರಿ ಸಂವತ್ಸರದ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿವಸ
ಸ್ನಾನ ಆಹ್ನಿಕಗಳನ್ನು ಮುಗಿಸಿ
ತಮ್ಮ ಪ್ರಾಣೋತ್ಕ್ರಮಣಕ್ಕಾಗಿ ಸಿದ್ಧರಾದರು. ಪ್ರಿಯ ಶಿಷ್ಯರಾದ ಶ್ರೀ ರಾಘವೇಂದ್ರ ತೀರ್ಥರನ್ನು ಕರೆಸಿಕೊಂಡು ಆತ್ಯಂತಿಕವಾಗಿ ಅವರಿಗೆ ಉಪದೇಶಿಸಬೇಕಾದ ಮಂತ್ರಗಳನ್ನು ಹಾಗೂ ವಿಚಾರಗಳನ್ನು ತಿಳಿಸಿ ಅವರ ತಲೆಯ ಮೇಲೆ ಅಮೃತ ಹಸ್ತವನ್ನಿಟ್ಟು ಅನುಗ್ರಹಿಸಿದರು. ತಮ್ಮಿಂದ ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತವು ಜಗದ್ವಿಖ್ಯಾತವಾಗಲಿ ಎಂದು ಆಶೀರ್ವದಿಸಿದರು. ಶ್ರೀಹರಿವಾಯು ಗುರುಗಳು ನಿಮ್ಮಲ್ಲಿ ನಿಂತು ಪೂರ್ಣವಾಗಿ ಲೋಕೋದ್ಧಾರ ಕಾರ್ಯವನ್ನು ಮಾಡುತ್ತಾರೆ. ತಾವು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾಗುವಿರಿ ಎಂದು ಆಶೀರ್ವದಿಸಿದರು. ಹಾಗೂ ಶ್ವಾಸ ನಿರೋಧದ ಮೂಲಕ ಲಯಚಿಂತನೆ ಮಾಡುತ್ತಾ ಇಹಲೋಕವನ್ನು ಪರಿತ್ಯಾಗ ಮಾಡಿದರು. ಭಗವಂತನ ಪಾದಕಮಲವನ್ನು ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಸೇರಿದರು. ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಹರಿಪದವನ್ನು ಹೊಂದಿದ ಮೇಲೆ ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಉತ್ಸಾಹವೆಲ್ಲವೂ ಕುಗ್ಗಿತು. ದುಃಖದಲ್ಲಿ ಗುರುಗಳ ವೃಂದಾವನ ಪ್ರತಿಷ್ಠೆ ಮೊದಲಾದವುಗಳನ್ನು ನೆರವೇರಿಸಿದರು. ಎಂಬ ಗುರುಗಳ ಚರಮ ಶ್ಲೋಕವನ್ನು ರಚಿಸಿ ಪಠಿಸಿ ಅವರನ್ನು ಭಕ್ತಿಯಿಂದ ಪೂಜಿಸಿದರು.
ಗುರುರಾಯರ ಸಂಚಾರ. ಯತಿಗಳು ನಿರಂತರ ಸಂಚಾರವನ್ನು ಮಾಡುತ್ತಿರಬೇಕು. ವಿಷ್ಣು ಸರ್ವೋತ್ತಮತ್ವದ ಜ್ಞಾನವನ್ನು ಎಲ್ಲೆಡೆಯೂ ಹಂಚಬೇಕು. ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಬೇಕು. ಯತಿಗಳ ಈ ನಿಯಮದಂತೆ ಗುರುರಾಯರು ನಿರಂತರವಾಗಿ ಸಂಚಾರ ಮಾಡಿದರು. ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿದರು. ಯತಿಗಳು ಆಚರಿಸಬೇಕಾದ ವ್ರತ ನಿಯಮಗಳಲ್ಲಿ ಸ್ವಲ್ಪವೂ ಸಂಕೋಚ ಮಾಡಲಿಲ್ಲ. ಕಠಿಣ ತಪಸ್ಸಿನ ಜೊತೆಯಲ್ಲಿ ಪಾಠ, ಪ್ರವಚನ ಹಾಗೂ ಕ್ಷೇತ್ರಗಳ ಯಾತ್ರೆ ಇವುಗಳು ಸಾಂಗೋಪಾಂಗವಾಗಿ ನಡೆದವು. ನಿರಂತರ ಭಗವಂತನ ಉಪಾಸನೆಯನ್ನು ಮಾಡುತ್ತಿದ್ದರು ಹಾಗೂ ಸಂಚಾರದಲ್ಲಿ ಅನೇಕ ಭಕ್ತರು ದುಃಖವನ್ನು ಹೇಳಿಕೊಂಡು ಶರಣಾಗತರಾಗುತ್ತಿದ್ದರು. ಅವರೆಲ್ಲರಿಗೂ ಅಭಿಷ್ಟಗಳನ್ನು ನೆರವೇರಿಸುತ್ತಾ ಅರ್ಥಜನ ರಕ್ಷಕರಾಗಿದ್ದರು. ವಿಷ್ಣು ಸರ್ವೋತ್ತಮತ್ವಕ್ಕೆ ವಿರುದ್ಧವಾದ ದುರ್ವಾದಗಳನ್ನು ನಿರಾಕರಣೆ ಮಾಡುತ್ತಿದ್ದರು. ಇವತ್ತು ಇಲ್ಲಿವರೆಗೂ ಹೇಳಿ ವಿಡಿಯೋನ ನಿಲ್ಲಿಸಿರ್ತೀನಿ. ಮುಂದಿನ ಭಾಗನ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣ ಮಸ್ತು.